ಕಾನ್ವೆಂಟ್ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿ ದೋ ನಂಬರ. ಕಾನ್ವೆಂಟ್ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿ ದೋ ನಂಬರ. ಸಿರಿ ಉಡ್ತಾ ತಿದ್ದಿ ಅಂಬರ, ನೋಡಿದ್ರೆ ಕೊಡಬೇಕು ಶಂಭೂರ. ಸೀರಿ ಉಡ್ತಾ ತಿದ್ದಿ ಅಂಬರ, ನೋಡಿದ್ರೆ ಕೊಡಬೇಕು ಶಂಭೂರ. ಕಾನ್ವೆಂಟ್ ಟೀಚರ್ ತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿ ದೋ ನಂಬರ. ಸೀರಿ ಉಡ್ತಾ ತಿದ್ದಿ ಅಂಬರ, ನೋಡಿದ್ರೆ ಕೊಡಬೇಕು ಶಂಭೂರ. ಸೀರಿ ಉಡ್ತಾ ತಿದ್ದಿ ಅಂಬರ, ನೋಡಿದ್ರೆ ಕೊಡಬೇಕು ಶಂಭೂರ.
ಸಾಕ್ ಸಾಕ್ ಸಾಕಾಗೋತ್ ನೋಡ್ರಿ ನಮ್ ಗಿರಣಿ ಬೀಸೋದ್ರೊಳಗ ಸಾಕ್ ಸಾಕಾಗೋಯ್ತು. ನಮ್ಮ ಮಾವು ಹೊಯ್ಕೊಳ್ಳೋದಂತ್ರು ಗ್ಯಾರಂಟಿ. ಗಿರಣಿ ಮೋಟ್ರ್ ಕೆಟ್ಟದ ಕೆಟ್ಟದ ಅಂತ ನಾ ಹೋಗೋದಕ್ಕ ಅವ ಹೊಯ್ಕೊಳ್ಳೋದಕ್ಕ ಬರಬ್ಬರಿ ಆಗಿತ್ತು ನನಗೆ. ಅವನವನ ನಮ್ಮ ಊರಾಗ ನೀರು ಬಿಡೋ ಕೆಲಸ ಅದಂತ ಪಂಚಾಯತಿ ಪಂಚಾಯತಿ ಒಳಗ ಯಾರಿಗಾರ ದೊಡ್ಡೋರು ಕೂತಿರ್ತಾರಲ್ಲ, ಯಪ್ಪ ಎಣ್ಣ ಮಾಡಿ ಕೈಕಾಲು ಬಿದ್ದು ಪಸರ ಇಟ್ಟುದು ಬಿದ್ರ ಕೈಕಾಲು ಬಿದ್ದು ಪಂಚಾಯತಿ ಒಳಗೆ ನೀರು ಬಿಡೋ ಕೆಲಸ ಅದತ್ತ. ಹೆಂಗಾರ ಮಾಡಿ ಹೋಗಿ ಅಪ್ಲಿಕೇಶನ್ ಹಾಕೇ ಬರ್ತೀನಿ. ಎಮ್ ಎಲ್ ಎ ಅಪ್ಲಿಕೇಶನ್ ಹಾಕಕ್ ಹೊಂಟೀನಿ.
ನೀ ಯಾರ ಯಾವೂರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಹಿರಿಯ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಅರವತ್ತು ವರ್ಷದ ಮುದುಕಿಯ ಮೇಲೆ ಆರು ವರ್ಷದ ಹುಡುಗನಿಂದ ಅತ್ಯಾಚಾರ. ಬಾಬಾ ಬಾಬಾ.
ಮೈ ಕೆಡಿಸೋದಪ್ಪ.
ಎನ್ ಎಂಥ ಕಾಲ ಬಂತ್ರಿ. ಮುಖ್ಯಮಂತ್ರಿ ಅರವತ್ತು ವರ್ಷದ ಮುದುಕರಿಂದ ನಮಗೂ ಮದುವೆ ಭಾಗ್ಯ ಬೇಕು ಅಂತ ಮುಖ್ಯಮಂತ್ರಿಗಳ ಮನೆ ಮುಂದೆ ಧರಣಿ. ಹೊಗ್ಗೋ ಇವನು ಅವನ ನಮ್ಮಂತ ಹರಿಯದ ಹುಡುಗರಿಗೆ ಸಿಗುಲ್ಲ ಒಣ್ಣು. ಬ್ಯಾಟ್ರಿ ಲೋ ಆದಾಗಿದ್ದ ಮುದುಕರಿಗೆ ಏನು ಅಡ್ಡಿ ಅಂತೀನಿ, ತಿಂಡಿ ಅಂತೀನಿ.
ಅಯ್ಯಯ್ಯೋ ಯಪ್ಪ, ಸೆಂಟ್ರ್ ಗೇಸ್ ಮುರಿತಲ್ಲಿ ಯಪ್ಪ. ಏ ಯಾವದವ ಲೇ, ನಾವು ನಮ್ ಬಂದು ಸೆಂಟ್ರ್ ಗೇಸ್ ಮುರಿದ್ನಪ್ಪ ಯಪ್ಪ.
ಯಾವ ಅವ ನಡು ರಸ್ತೆ ದನ ನಿಂತಂಗ ನಿಂತಿಯಲ್ಲ, ಖಬರ್ ಐತೆ ಇಲ್ಲ ನಿನಗ?
ಅಭಿ ನೀ ಏನು ಲೇ ಸತ್ಯ, ರಾತ್ರಿ ಹೊತ್ತಿನಾಗ ಕುಡ್ದ ಎಲ್ಲೇನ ಮಕ್ಕಳು ಬಿಟ್ಟು ರೋಡ್ ಮ್ಯಾಗ ತಿರ್ಗಾಡೋ ಮಂದಿಗೆ ಹಾಯ ಕೂತ್ ಕೂತಿಯಲ್ಲ ಲೇ.
ಕುಡ್ದಿಲ್ಲ ಬಸ್ಸ, ಬಂದವ್ರಿಗೆ ಹೋದವ್ರಿಗೆ ಇಂಜೆಕ್ಷನ್ ಮಾಡಿ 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 ಬ್ಯಾಸರಾಗಿತ್ತ, ಅದಕ್ಕೆ ಬೇಕೋರ್ ಕೂತ್ಕೊತ ಅದೇ ಗುಂಗನಾಗೆ ಬಿದ್ದೆಪ್ಪ. ಏನ್ ಅವತಾರ ಮತ್ತ
ಅವತಾರ ಅಲ್ಲಲೇ ಸತ್ಯ ಇದು. ನನಗೊಂದು ಆ ದೇವ್ರು ಕೊಟ್ಟ ವರ, ಊರು ಜನರ ಬಾಯಿ ನೀರು ಬಿಡು ಕೆಲಸಲೇ.
ನೋಡ್ ಬಸ್ಸ, ಎರಿ ಹೊಲ್ ಬದುಕ್ಬೇಕಂದ್ರ ಎರಿ ಹೊಲ್ದಾಗ ಹೊಲನೇ ಹೊಲ್ದಾಗ ಅಡವ್ಯಾಗ ಹೊಲ ಎರಿ ಹೊಲನ ಇರ್ಬೇಕತ್ತ. ಇಲ್ಲಿಕಂದ್ರ ಸರ್ಕಾರಿ ನೌಕರಿ ಒಂದು ಆಫೀಸಿನಾಗ ಸರ್ಕಾರಿ ನೌಕರಿ ಇರ್ಬೇಕತ್ತ.
ಬಾಯವ್ವ ಅಂಜಲಿ ಬಾ.
ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನೋ ಬಂದ, ತೆಕ್ಕಿಗೆ ಸಿಗುವಲ್ಲಿ ಹಕ್ಕಿ ಮನೆ ಕಡೆಗೆ ಬೆಟ್ಟಾಗೋ ಸಂಜೆ ಮುಂದ. ಹತ್ಯಾವ ಬಿಕ್ಕ ಹೋಗ್ಬ್ಯಾಡ ನಕ್ಕ, ಹೆಂಗಾರ ಬಾರೊಮ್ಮೆ ಬದಲಿಸಿದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನೋ ಬಂದ.
ದುದುನಿಯ ಪೀಸ ನೀ ಬಾಳ ನೈಸ, ದುದುನಿಯ ಪೀಸ ನೀ ಬಾಳ ನೈಸ, ನಿನ್ನ ನೋಡಿ ಹುಡ್ತಾರ ಆಚೆ ಹುಡುಗರು ಡ್ಯಾನ್ಸ. ಬಣ್ಣದ ಬೋರಂಗಿ ನಾವು ಹೋಗೋಣ ನಿಲ್ಲುವಂಗೆ, ಬಣ್ಣದ ಬೋರಂಗಿ ನಾವು ಹೋಗೋಣ ನಿಲ್ಲುವಂಗೆ.
ನಿನ್ನ ಮರೆತಂಗ ನಾ ಇರಲಿ, ಮನಸ್ಸಿಲ್ಲದ ಮನೆಯಲ್ಲಿ, ಅಂಗಳದಲ್ಲಿ ನೀ ಅಳತದ ನನ್ನ ನೋಡಿ. ಸುರುಗಿದಿನ ಹೆಂಗ್ ಹೋಗಲಿ, ಮದುಮಗಳು ನಾ ಹೆಂಗಾಗಲಿ, ನಿನ್ನ ಮರೆತಂಗ ನಾ ಇರಲಿ, ಮನಸ್ಸಿಲ್ಲದ ನನ್ನ ಎಲ್ಲ ಅಂಗಳದಲ್ಲಿ ನೀ ಅರಸದ ರಂಗೋಲಿ.
ಹದಿನಾರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ನನ್ನ ನೋಡಿ ಹೊಡಿತಾಳ ಪ್ರೀತಿಯ ಮುದುಕ. ಮಾಸ್ತರ ಮುಂದೆ ಪುಂಗಿ.
ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ.
ಹಾದಿ ಹೊಲದಾಗ ಹಾಸಿ ಹೊಂಡಾಗ ಜಾಳದ ತನಿ ಮ್ಯಾಗ ಹಕ್ಕಿ ಕುಂತಾಗ ಒಗದಾವ ಯಾರೋ ಕಲ್ಲ ಬಂದು ಬಡದೈತಿ ನನಗ ಮುಲ್ಲ. ಏ ಒಗದಾವ ಯಾರೋ ಕಲ್ಲ ಬಂದು ಬಡದೈತಿ ನನಗ ಮುಲ್ಲ.
ದುಡ್ಡಿಯ ಊರಾಗ ಮಸ್ತೈತಿ ಮನಕ, ಬಣ್ಣ ಹಚ್ಚಿ ಬಂದಾಳ ನಮ್ಮೂರ ತನಕ. ದುಡ್ಡಿಯ ಊರಾಗ ಮಸ್ತೈತಿ ಮನಕ, ಬಣ್ಣ ಹಚ್ಚಿ ಬಂದಾಳ ನಮ್ಮೂರ ತನಕ. ಯಾರಿಗ ಬಿಟ್ಟಿಲ್ಲ ಇಲ್ಲಿಯ ತನಕ. ಹುಡುಗಿಯ ನೀ ಬಂದಿದಿ ಹದಕ, ಒಗಿ ಇಟ್ಗೋರ ಪದಕ. ಹುಡುಗಿ ಬಂದಿದಿ ಹದಕ, ಒಗಿ ಇಟ್ಗೋರ ಪದಕ.
ನಿನ್ನ ಬಾಯಿ ಐತಿ ಬಚ್ಚ, ತಿನ್ನಾವ ಹೆಂಗ ನುಚ್ಚ, ಬೆಳೆದಿಲ್ಲ ಸದಕ ಹೆಚ್ಚ, ಮಡತಾವ ನಿನ್ನ ಬುಚ್ಚ, ಹಿಡದೈತಿ ನನ್ನ ಹುಚ್ಚ, ನಮ್ಮನಿಗೆ ಬರ್ತಿ ಹೆಜ್ಜ, ಕೆಲಸಾಗೋದಿಲ್ಲ ಹುಚ್ಚ, ನಿನ್ನ ಹಾಕ ಗಿಡಕ ಕಚ್ಚ, ಮಲ್ಟಿಯ ಹೊಲಕ ಮುದುಕ, ಹಾಕಿದಿ ಯಾಕೋ ಸದಕ, ಮಲ್ಟಿಯ ಹೊಲಕ ಮುದುಕ, ಹಾಕಿದಿ ಯಾಕೋ ಸದಕ.
ನೀ ಅಂಜಬ್ಯಾಡ ಎದಕ, ನನಗ ತಿನ್ಸತೀನ ಸದಕ. ನೀ ಅಂಜಬ್ಯಾಡ ಎದಕ, ನಿನ ತಿನ್ಸತೀನ ಸದಕ.
ನಿಲ್ಲು ಹುಡುಗ ನಿಲ್ಲು, ನೀ ಮಾಡಬೇಡ ಡೌಲು, ಯಾರೋ ನಿನ್ನ ನಿನ್ನ ಹೊಸ ಮಾಲು, ಪ್ರೀತಿ ಮಾಡ ಬರದೇನು ನನ್ನ ಮ್ಯಾಲು, ಅಯ್ಯಯ್ಯಯ್ಯ ಪ್ರೀತಿ ಮಾಡ ಬರದೇನು ನನ್ನ ಮ್ಯಾಲು.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗೆಂಗರ ಆಗತೈತಿ ಮನದಾಗ. ಹುಡುಗಿ ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಕಂಟಿಯ ಬಾರ್ಯಾಗ.
ಏನು ಪ್ರೀತಿ ಮಾಡುವೆ ಹುಡುಗ ನಿನ್ನ, ಕೆಲವ ನಿನ್ನ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡುದ ಮಾಡಿದ್ದೆ ಮಾಡುದ ಮಾಡಿದ್ದೆ ಮಾಡುದ ಮಾಡಿದ್ದೆ ಪ್ರೀತಿನ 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 ಪ್ರೀತಿ ಮಾಡುವೆ. ಯಪ್ಪ, ಏ ಅಪ್ಪ, ಏ ನಿಮ್ಮ ಏಳ್ರಾಗ ಹುಡ್ದವನ ಯಾವ ಓ ಅನ್ನೋ ನಮ್ಮಪ್ಪ ಎಲ್ಲಿ ಕುಂತೆ ಯಪ್ಪ?
ತೂ ತೂ ತೂ
ಅಲ್ಲ, ಒಂದ್ ಮುಂಜಾನೆ ಅಡ್ಗೆ ಮಾಡಿ ಇಟ್ಟಿನಿ, ಬಂದ್ ಉಣ್ಬಾರ್ದ? ಎಲ್ಲಿ ಹಾಳಾಗ್ ಹೋಗ್ಯಾನ ಏನೋ. ಅಲ್ಲೆಲ್ಲ ನಮ್ಮಪ್ಪ ಅದಾನ್ರಿ,
ಕೂದಲದಾವೇನ್ರಿ?
ಪುಗ್ಗದವ್ರ ಬಲ್ಲಿ
ನಮ್ಮಪ್ಪ ಅದಾನೇನ್ರಿ? ನೀ ನಮ್ಮಪ್ಪ ಎಷ್ಟ್ ಚಂದ ಎದ್ ನಿಂತ್ ತೋರ್ಸಾಕತ್ತೀನಿ.
ತೂ. ಅವನ ಈ ಹೆಣ್ಣಿನ ಧ್ವನಿ ಕೇಳೋಣ ತಣ್ಣಗಾಗಿ ಹೋಗ್ತದ ನೋಡ್ರಿ. ಏನಂತ ಕೇಳ್ರಿ ಹೇಳ್ತೀನಿ ದೈವ ಮಂದಿ. ನಮ್ಮ ಬಾಡಿ ಟೆಂಪ್ರೇಚರ್
ಕೂದಲದಾವೇನ್ರಿ?
ಎಲ್ಲ ಬಾಟ್ಲಿ ಪುಗ ಬಾಟ್ಲಿ ಮಾರೋರವ್ರು. ಏ ಅಂಜಲಿ, ಇತ್ತಿತ್ತಲಾಗಿ ನಿಮ್ಮ ಅಪ್ಪ ಕಾಮ ಸನಿ ಹೆಚ್ಚಾಗಿ ಆ ಕೆರಿ ದಂಡ್ಯಾಗ ಹೋಗು ಬರು ಮುದುಕಿಯನ್ನ ಕಾಳು ಹಾಕೋತ್ ಕುಂದಿರ್ತಾನಂತ ಇವ್ರೇ ಹೇಳ್ಯಾರ.
ಹಾ,
ಇಲ್ಲ ಅಂತ ಕೇಳ್ಬಿಡು.
ಅದ್ರಾಗ ಏನ್ ತಪ್ಪೈತಿ?
ಹೌದ್ರಿ ಹೌದ್ರಿ, ಇವತ್ತಿನ ಪೇಪರ್ದಾಗ ಬರೇ ಸುದ್ದಿ ಮುದುಕುರ್ದ ಐತಿ ನೋಡ್ರಿ.
ಹಾ, ಅಲ್ಲ ಮಂಗ್ಯಗಳ, ಹಳಿ ಮಂಗ್ಯಗಳ, ಅಲ್ಲ ನಮ್ಮ ಅಪ್ಪ ಅಂದ್ರ ಏನಂತಿದ್ರಿ?
ನಂಗಪ್ ನೀ ನಡು.
ನಮ್ಮ ಅಪ್ಪ ಅಂದ್ರ ಆ ಶ್ರೀರಾಮಚಂದ್ರ ಇದ್ದಂಗ.
ಶ್ರೀರಾಮಚಂದ್ರ ಯಾವಾಗಿಂದ ನೀವೇನ್ ಬಿಡ್ರಿ ಬಾಟ್ಲಿ ಆರ್ಸರ.
ಒಂದ್ ಹೆಣ್ಮಕ್ಳನ್ನ ಕಣ್ಣೆತ್ತಿ ಸಹಿತ ನೋಡಿಲ್ಲ ನಮ್ಮ ಮಾವ ಸತ್ತ ಹಿಡ್ದು.
ಆ
ಅಂತವನಿಗೆ ಇಲ್ಲಿ ಸಲ್ಲದ ಮಾತು ಹೇಳಿ ನಮ್ಮ ಅಪ್ಪನ ಮರ್ಯಾದೆ ತೆಗಿಯಕತ್ತೀರ ನೀವು?
ಲೇ ಅಂಜಲಿ, ನಾ ಯಾಕೆ ಇದ್ದಿದ್ದಿಲ್ಲ ಅಂತ ಹೇಳಿ ಮೊನ್ನೆ ಬಾಜು ಮನಿ ಬಸವರ ಜಳಕ ಮಾಡಕತ್ತಾಗ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕಾಮಸನಿ ಹೆಚ್ಚಿ ಕದ್ದು ಕದ್ದು ನೋಡತ್ನ್ಯಾಗ ಮುದುಕಿ ಗಂಡ ಎದ್ದ ಬಂದು ಜಾಡ್ಸಿ ಒದ್ದಾನ.
ಹಾ ಹಾ
ಅದಕ್ಕ ನಿಮ್ಮ ಅಪ್ಪ ಹೆಂಗ್ ಗೊತ್ತಾನ ಗೊತ್ತನ?
ಹಾ
ಹೆಂಗ್ ಹೊಂಟಿದ್ದ.
ನೀನು ಹಣಕ್ಕೆ ಯಾಕ ಹೋಗಿದ್ದೇನಲ್ಲಿ?
ನಾ ಇಲ್ಲೇ ಮಗಳ ಕೂತಿದ್ದೇನ.
ಖರೆ ಅಂದ್ರಿ, ಮೊನ್ನೆ ದವಾಖಾನಿಗೆ ಬಂದು ನೋಡ್ ಡಾಕ್ಟರ, ಇತ್ತಿತ್ಲಾಗ ಇತ್ತಿತ್ಲ ನನ್ನ ಪವರ್ ಕಡಿಮೆ ಆಗೈತಿ, ಯಾವ್ದಾರ ಸ್ಟ್ರಾಂಗ್ ಗುಳಿಗಿದ್ರ ಕೊಡು ಅಂತೇಳಿ ಇಸ್ಕೊಂಡು ಹೋಗ್ಯಾನ ನಿಮ್ಮಪ್ಪ.
ಹಾ, ನೀ ಹೇಳ್ಬೇಕಿಲ್ಲ, ನನ್ನ ಅಂತಕ ಪವರ್ ಇಲ್ಲ, ನಿನಗೆ ಎಲ್ಲಿಂದ ಪವರ್ ಕೊಡ್ಲಿ? ಅಲ್ಲ, ಏನಾಯ್ತು ಈಗಿನ ಕಾಲದಾಗ ತೊಂಬತ್ ವರ್ಷದ ಮುದುಕರು ಸಹಿತ ಮದ್ವೆ ಆಗಾಕತ್ತಾರ. ಹುಣಸಿ ಗಿಡ ಮುಪ್ಪಾದ್ರು ಹಾ ಹುಳಿ ಮುಪ್ಪಾಗಿಲ್ಲ ಅಂತಂದ್ರ ನಮ್ಮ ಅಪ್ಪ ಇನ್ನೂ ಅರವತ್ತು ವರ್ಷ ಜಮಾತ್ಲೆ ಯಾರು ಬೇಡ ಅಂತಾರ?
ಲೇ ಲೇ ಅಂಜಲಿ, ನಿಮ್ಮಪ್ಪ ಮದುವೆ ಮಾಡ್ತತ್ತ ನಾಚಿಕೆರ ಬರ್ತದೆ ನಿನಗ?
ಯಾಕ
ನಿಮ್ಮಪ್ಪ ಮದುವೆ ಮಾಡೋದು ಒಂದ, ಗೊಡ್ಡೆ ಇರ್ತಾವಲ್ಲ ಅದು ಕರ ಹಾಕೋದು ಒಂದ. ಎಲ್ಲಿ ಕೇಳ, ಅದಕ್ಕ ನಿಮ್ಮ ಅಡ್ಡ ಹೆಸ್ರು ನಿಮ್ಮ ಅಪ್ಪ ಏನ್ ಇಟ್ಟಾನ ಗೊತ್ತನ? ಗೊಡ್ಡೆಮ್ಮಿ ಅಂತ ಇಟ್ಟಾರ.
ಗೋಡೆ ಮ್ಯಾವ ನೀ
ನಾವು ಚಲೋ ಏಮಿ, ನಾವು ಎಮ್ಮೆ ಅಲ್ಲ ಪಾಣವು
ನೀ ಮತ್ತೆ ಎರಡ್ ಸೈಜ್ ಏನಾಗತ್ತಿಲ್ಲ, ಸಡ್ಡಡಿ ಅಂತ ಹೊಡಿ, ಮತ್ತೆಲ್ಲರೂ
ಸಡ್ಡಡಿ
ಒಳ್ಳೆ ಪ್ಯಾಂಟ್ ಹರ್ದ ಬಿಡೋ ಮಗ.
ಹೊಡ್ಕೊಂಡಿ.
ಅಂಜಲಿ, ಇಪ್ಪತ್ತು ವರ್ಷದ ಹುಡುಗರಿಗೆ ಮೂರ್ ಹೊತ್ತು ನಿಲ್ಸೋದಾಗಲ್ಲ, ಇನ್ನ ನಿಮ್ಮಪ್ಪ ಗುಳಿಗೆ ತಗೊಂಡು ಎಪ್ಪತ್ತು ವರ್ಷದ ಮುದುಕ ಇನ್ನೇನ್ ನಿಲ್ಲಿಸ್ತಾನ ಅಂತೀನಿ.
ಹಾ ಹಾ ಅವ ಎಲ್ಲಿ ಗುಳಿಗೆ ತಗೊಂಡ್ ಹೋಗ್ತಾನ ಅಲ್ಲಿ ನೀ ಹೋಗು, ಅವ ಏನ್ ಮಾಡ್ತಾನ ನೋಡಾಕ.
ನಾ ಗುಳಿಗೆ ಕೊಡೋದು ಅಷ್ಟೇ, ನಾ ಹೋಗೋದ್ ಕೆಲ್ಸ ಇಲ್ಲಮ್ಮ.
ಅಲ್ಲ ಮಾವ, ಮಾವ ಅಲ್ಲ ನೀವು, ನಿಮ್ಮ ಹೆಣ ಯಾತಲೆ ನಿಮ್ಮ ಮಂಗ್ಯಾ ಕೊಳ.
ಓಯವ್ವ ಮಾಮ ಹೆಣ ಎತ್ತಾಕ ಗೊತ್ತೇನು?
ಅಲ್ಲ
ಇನ್ನ ಲಗ್ನ ಆಗಿಲ್ಲ, ನನ್ನ ಹೆಣ ಎತ್ತಾಕತ್ತೇನಿ?
ನಮ್ಮ ಅಪ್ಪ ಅಂದ್ರ ಏನಂತ ತಿಳ್ಕೊಂಡ್ರಿ? ನಮ್ಮ ಅಪ್ಪ ಹರ್ರದ ಕಾಲ್ದಾಗ, ಹರ್ರದ ಕಾಲ್ದಾಗ,
ಹಾ ಹಾ ಹಡ್ದಾರ ಕಾಲದಾಗ.
ಹರ್ರದ ಕಾಲ್ದಾಗ ಅಲ್ಲ, ಹರ್ರದ ಕಾಲ್ದಾಗ ಪೈಲ್ವಾನ್ ಪೈಲ್ವಾನ್ ಇದ್ದಂಗಿದ್ದ.
ಎಂತದೂ ಇಲ್ಲ.
ಹೌದು ರೀ,
ನಿಮ್ಮಂತವ್ರನ್ನ
ಕಿಶೆದಾಗ ಹಾಕೋತಿದ್ ನಾನು.
ಕುಸ್ತಿ ಹಿಡಿತೀರೇನ್ರಿ?
ಇಲ್ಲ ಮುಟ್ಟಿಗೆ ಮಾಡಿ ಒಗದು ಬಿಡ್ತಿದ್ದ. ಆ, ಅದ ಅಷ್ಟೇ ಅಲ್ಲ, ನಮ್ಮ ಅಪ್ಪ ನಿಮ್ಮಂಗ ಹೆಬ್ರೆಡಿ ಜೋಳ ತಿಂದು ಬದುಕ್ದವಲ್ಲ.
ಹಾ ಹಾ
ಏನಿದ್ರು ಜವಾರಿ ಜವಾರಿ ಜೋಳ ತಿಂದು ಬದುಕ್ದವ.
ಬಂದಾಳೆ.
ನಾವು ಸುಮ್ಮ ದೋತ್ ಮಾಡಿ ನಾವು ಚಂದ್ರ ಶಿಂಗ ಕುಡಿಯೋರು.
ಹಾ, ಅದಕ್ಕ ಹಿಂಗದಿರಿ.
ಹಾ ಹೆಂಗ ನೋಡಂಗ
ಈಗ ಹಿಂಗಾಗಿರ್ ನೀವು. ಹೆಂಗದ ನಮ್ಮ ಅಪ್ಪ? ಹಾ, ಹೆಂಗದನ?
ಯಾವ ಜಳಕಾನ ಮಾಡಿಲ್ಲ.
ಸತ್ಯ ಅರುದಾಗಿಲ್ಲ.
ಲೇ ಸತ್ಯ, ಇವ್ರಪ್ಪ ಹರಿಯದ ಕಾಲದಾಗ ಏನ್ ಕುಸ್ತಿ ಹೋಗಿತ್ತಾನ? ನನ್ನ ಮನಿ ಅಲ್ಲೇ ಅದ, ನಾ ಹೇಳ್ತೀನಿ ಕೇಳ.
ಬಾಬಾ ಬಾಬಾ, ಹಳೆವಾಗ ಹ್ಯಾಂಗ ಕುಸ್ತಿ ಹೋಗಿದಿರ್ಬೇಕಪ್ಪ ಅವ.
ಗಂಡಸರ ಸಂಗಟ ಒಂದಿನ ಕುಸ್ತಿ ಆಡಿದ್ದ ನೋಡಿಲ್ಲ.
ನೀ ಒಗದೇ ಇಲ್ಲ ಮನ್ಯಾಗ ಕುಸ್ತಿ? ಹಾ ಹಾ,
ನಮಗ ಐವತ್ತಾಗದ ಬಿಡು ಹೋಲಿ.
ಲೇ ಸತ್ಯ,
ಎಲ್ಲಿ ಮಾಡಿ ಮನಿ?
ಇಲ್ಲೇ ಹಿಂದ.
ಲೇ ಸತ್ಯ, ಇವ್ರಪ್ಪ ಹರಿಯದ ಕಾಲದಾಗ ಏನ್ ಕುಸ್ತಿ ಹೋಗ್ದಾನ ಊರ್ ಮಂದಿ ಬಲ್ಲಿ ಕೇಳ. ಈ ಮಗ ಒಂದಿನ ನಮ್ ಸಂಗಟ ಡಬ್ಲ್ಯೂ ಡಬ್ಲ್ಯೂ ಆಡಂಬ ಅಂದ್ರೆ ಒಂದಿನ ಬಂದ ಮಗ ಅಲ್ಲ. ನಾ ಹಾ ಅದು ಆಮೇಲೆ ಹೇಳ್ತೀನಿ.
ಡಬ್ಲ್ಯೂ ಡಬ್ಲ್ಯೂ
ಒಂದಿನ ಕುಸ್ತಿ ಆಡಿದ ನೋಡಿಲ್ಲ, ಬರೇ ನೆಲ ಕುಸ್ತಿನೇ ಬಾಳ ಆಡಿದ್ ನೋಡಿ.
ಪಕ್ಕ ನೋಡಿದಿ.
ಪಕ್ಕ ವಿಡಿಯೋ ತೋರ್ಸ್ಲ್ಯಾನ?
ಅಲ್ಲ, ಅವ ಕುಸ್ತಿನಾರ ಒಗಿಲಿ, ವಸ್ತಿನಾರ ಒಗಿಲಿ, ಕೆಳಗರ ಬೀಳಿ ಮ್ಯಾಲರ ಬೀಳಿ, ನಿಮಗ್ ಯಾಕೆ ತ್ರಾಸು ಅಂತೀನಿ?
ಆ
ಹಾ
ತ್ರಾಸ ನಿಮ್ಮ ತ್ರಾಸ ನಿಮಗಿಲ್ರಿ, ನಿಮ್ಮ ಅಪ್ಪಗ.
ಹಾ
ಯಾಕಂದ್ರ ನಿಮ್ಮ ಅಪ್ಪಗಿರೋಕೆ ಒಬ್ಬಕನೇ ಮಗಳು, ಏನೋ ಹೆಚ್ಚು ಕಡಿಮೆ ಆಗಿ ಸತ್ರ ನಾಳೆಗೆ ಬೆಂಕಿ ಇಡಾಕ ಬೇಕಲ್ಲ ಒಬ್ಬ ಹಳೆ.
ಹಾ ಅಯ್ಯೋ, ನನಗರ ಯಾರದಾರ? ಇರಾಕ ಒಬ್ಬವನೇ ಮಾವ. ಮಾವ, ನೀನೇ ನನ್ನ ಮುದ್ದಿನ ಮಾವ.
ಯಾವ ಊರಾಕಿ?
ಮಾವ.
ಲೇ ಸತ್ಯ, ನಮ್ಮ ಮಾವು ಕುಲಕರ್ಣಿ ಇವತ್ತೇ ಸತ್ರ ಕಣ್ಣಾಗ ಒಂದನಿ ನೀರ್ ಬರ್ ನಮಗ. ಯಾಕೆ ಹೇಳು? ಆ ಮಗನಿಗೆ ಸುಡ್ಗಾಣ್ಣ ಇಲ್ಲೇ ಮಗನ ಸುಡ್ಗಾಣ ಸುಟ್ಟು ಬರಕಿಲ್ಲ ಎಲ್ಲ ಐಕಿ ಏಕಿ ಕಳೆಯ ಬಸ್ಯ
ಏಯ್ ಅಲ್ಲ, ನಿಮ್ಮಿಬ್ರು ಪ್ರೀತಿ ಸಲುವಾಗಿ ನಮ್ಮ ಅಪ್ಪನಾಗ ಸಾಯಿ ಹೊಡಾಕತ್ತೀರಿ. ಯಾಕೆ ಹೊಡೆಗತ್ತಾವೇನು?
ತೋರಿಸ್ತೆ.
ಆ ತೊಳತ್ ನಿಂದ್ರ ತೋರಿಸ್ಲಿಲ್ಲ ಅಂದ್ರೆ ನಾ ನಮ್ಮ ಅಪ್ಪನ ಮಗಳ ಅಲ್ಲ.
ಮದ್ವಿ ಮಾಡ್ಕೊ.
ಏ ಸತ್ಯ, ಅರ್ಧಾಗಿದ್ದಿಲ್ಲ ಇಲ್ವಾ? ಇವನಿಗೇನ್ ಸುಂದಾಗ ಇಂಜೆಕ್ಷನ್ ಕೊಟ್ಟಾರೋ ಏನ್ ಚುಚ್ಚಿಸ್ಕೊಂಡು ಬಂದಾನೋ ಒಂದು ಅರ್ಥನೇ ಆಗವಲ್ದು. ನೋಡ್ ಸತ್ಯ ಮಾವ, ನೀನು ಇನ್ನು ಮುಂದ ಅನಾಥಿದ್ದಿ, ನಾನು ಅನಾಥೆ.
ಹಾ ಹೇಳ.
ಈಗ ಅನಾಥರ ಏನಾದ್ರು ಒಂದು ಕೂಡ್ಲಿಲ್ಲ ಅಂದ್ರೆ ದೇವ್ರ ಮೆಸ್ತಾನ. ಅದಕ್ಕ ಇನ್ನು ಮುಂದ ನೀನು ನನಗ ಏ
ವೆಂಕಟರಮಣ ಗೋವಿಂದ ಗೋವಿಂದ,
ಸೋದರ ಮಾವ ಇದ್ದಂಗ.
ಶ್ರೀಮಾನ್ ವೆಂಕಟೇಶ್
ಶ್ರೀಮಾನ್ ವೆಂಕಟರಾಮ ಗೋವಿಂದ.
ಗೋವಿಂದ, ಪಾರ್ವತೀಶ್ವರ ಮಹಾದೇವ
ಎಳ್ನೀರ್ ಅದಾವನ್ರಿ?
ಏನಾಯ್ತು?
ಮಹಾದೇವ.
ಹಾ, ಗಂಡಸರು ಬಹಳ ಸ್ವಾರ್ಥಿ ಅದಾರ. ಇವನಿಗೆ ಹೇಳ್ತೀನಿ ನಾ, ಗಂಡಸರು ಬಹಳ ಸ್ವಾರ್ಥಿ ಅದಾರ. ಅಲ್ಲ, ನಾನು ಇವನಿಗೂ ಮಾವಂದೆ, ಅವನಿಗೂ ಮಾವಂದೆ ಅಂದಿದ್ದಕ್ಕ ಶ್ರೀರಮಣ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳಿ ತಲಿ ಮ್ಯಾಲ ಕೈ ಎತ್ತಿ ಇಟ್ಕೊಂಡು ಹೇಳಕತ್ತಿರಲ್ಲ, ಉರಿಲಿ, ಎಷ್ಟು ಉರಿತೈತಿ ನಿಮಗ ಅಷ್ಟು ಉರಿಲಿ. ಅಲ್ರಿ, ನಾವ್ ಹಿಂಗ ಹೇಳಿದ್ದಕ್ಕ.